ಇಲ್ಲ. ಅಲ್ಲೋ ನಾನು ಹಾಂ ನೋಡಿ, ಯಾಕೆ ಸುಳ್ಳು ಹೇಳಿದ ಮಾಡಿದ ನನ್ನ ಎದುರಿಗೆ. ಏನು ತಿಂದು ಬಂದಿಲ್ಲ, ಮಾಡಿ ಬಂದಿಲ್ಲ, ಹಂಗ ಬಂದೀವಿ, ತಡ ಆಗೈತೆ ಅಂತಂದ. ತಾಯಿ ಮುಂದೆ ಸುಳ್ಳು ಹೇಳುವಂತ ಕಾಲ ಬತ್ತು ನೋಡಿ ಈಗತ್ರ.
ಅಯ್ಯೋ ನೀಲ್ಲ ಅದೇನು ಬೇ, ನನಗೆ ಹುಡುಕಿ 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 ಸಾಕಾತು, ಮನೆ ತುಂಬ ಹುಡುಕಿದೆ. ನಾ ಎಲ್ಲಿ ಬಾಗಿಲಿಂದ ನಾನು ನಿಂದಿರುತ್ನಾ ಅಂತಂದಿನಿ, ಏನು ಕೇಳಿಸ್ಕೊಂಡೆ ಇಲ್ಲಿ ಬೇ ಅವ್ರು ಮಾತಾಡಿದುಟ್ಟು.
ಏನು ಮಾಡಿ ಅಲ್ಲದೆಲ್ಲ ಮಾತು ಕೇಳಿಸ್ಕೊಂಡದಕ್ಕೆ ಇಲ್ಲಿ ಬಂದು ಏನು ದಿಗಿಲು ಬಡ್ದಂಗೆ ಆಗತ್ತೆ, ಅದಕ್ಕೆ ಇಲ್ಲಿ ಬಂದು ಕೂತೀನಿ. ಎಲ್ಲ ಕೇಳಿಸ್ಕೊಂಡೆ ಯವ್ವ, ಹಾಂ ಎಲ್ಲ ಕೇಳಿಸ್ಕೊಂಡೆ. ಬಾ ಇಲ್ಲೇ ಬಾ.
ನೋಡಿದಿಲ್ಲ, ನಾ ಏನಿಲ್ಲ, ಎಲ್ಲ ತಿಂದು ಬಂದಾರ ಮಾಡ್ರತ್ನ ನಿನಗೆ ಎಟ್ಟು ಹೇಳಿದೆ ನಾನು. ಅಯ್ಯ ನನ್ನ ಮಗ ಏನು ಸುಳ್ಳು ಹೇಳಲ್ಲ ಮಾಡಲ್ಲ ಅಂತಂದಿಲ್ಲ. ಈಗ ನೋಡಿ ಸತ್ಯ ಹೊರಗೆ ಬಿಟ್ಟು ನೋಡು, ಗೊತ್ತೈತೆ. ಈಗ ಒಂದಿಟ ಶಾನ್ಯಾಕ ಆಗೋದು ಕಲಿ, ಮಗನ ಮ್ಯಾಗ ಬಾ ನಂಬಿಕೆ ಇಡಾಕ ಹೋಗ್ಬೇಡ.
ಯಾಕೆ ಬೇಕಾ ಇಲ್ಲಿ ಯಾಕೆ ನಿಂತೀರಿ? ಊಟ ಆಗೈತೆ, ಬರ್ರಿ ಊಟ ಮಾಡುಮಂತೆ.
ಬಂದು ನೋಡಿ ಸರಿ ಇಲ್ಲ ಏನು ಸರಿ ಅಂತ ಬಾಡ್ಯಾನ್ ಮಾಡ್ತೀನಿ ಸರಿ ಅವನ. ಈ ಕಡೆ ಬಾ ಒಂದಿಟ್ಟ, ನಾ ಅವನ ಜೊತೆ ಮಾತಾಡೋದ, ಈ ಕಡೆ ಬಾನಿ. ಅಯ್ಯೋ ಹೌದಪ್ಪ, ಎಟ್ರ ಕಾಜಿ ಐತಪ್ಪ ಅವ್ವ ಮತ್ತು ಅಕ್ಕನ ಮ್ಯಾಗ ನಿನಗ. ಆ ಹೋಟೆಲ್ ತಿನ್ನೋ ಹೊತ್ನ್ಯಾಗ ಅವ್ವ ಅಕ್ಕ ನೆನಪಾಲಿಲ್ಲ, ಈಗ ನೆನಪಾದ್ರನಪ್ಪ ನಿನಗ ಅವ್ವ ಅಕ್ಕ?
ಅಲ್ಲಿ ಬೇ ಹಂಗ್ಯಾಕೆ ಮಾತಾಡಕತ್ತಿ ಬೇ? ಏನು ಹೋಟೆಲ, ಯಾವ ಹೋಟೆಲ್, ಏನು ಒಂದು ತಿಳಿಯೋಲಾಗೈತ್ಲ. ಏನು ನಿನ್ನ ಮಾತಿನ ಅರ್ಥ? ನನಗತ್ರ ಏನೂ ಅರ್ಥ ಆಗೋಲಾಗೈತವ.
ಹೌದು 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 ತಗೋಪ್ಪ, ನಿನಗೇನು ಅರ್ಥ ಆಗುತ್ತೆ ಹೇಳು ಪಾಪ, ನಿನಗೆ ಏನು ಅರ್ಥ ಆಗಲ್ಲ, ಯಾವ ಹೋಟೆಲು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನೀ ಭಾಳ ಒಳ್ಳೆ ಅಂದ್ರೆ ಒಳ್ಳೆವದೆ ನೋಡಿ ನೀನು, ಒಂದು ದಿನ ಸುಳ್ಳು ಹೇಳೋಲ್ಲ, ಏನು ಮಾಡಲ್ಲ ನೀ ಹತ್ರ, ಹೌದಿಲ್ಲ? ಅವನಿದ್ರೆ ಏನು ಸುಳ್ಳು ಹೇಳಿಲ್ಲ ಮಾಡಿಲ್ಲ. ಯಾವ ಹೋಟೆಲ್ ಹತ್ತ ನೀನ ನೆನ್ಪು ಮಾಡ್ಕೊ ಒಂದಿಟ್ಟ, ಯಾವ ಹೋಟೆಲ್ಗೆ ಹೋಗಿದ್ರಿ ಗಂಡ ಹೆಂಡತಿ ಸೇರಿ ಮಾಡಿ ಎಲ್ಲಿ ಮಸಾಲೆ ದೋಸೆ ತಿಂದು ಬಂದ್ರಪ್ಪ ನೀವು? ಈಗ ನೆನಪಾತ ಏನೋ ಸ್ವಲ್ಪ ಎಲ್ಲ ಹೇಳೆ.
ನೀನು ಸುಮ್ಮನೆ ಕುಂದ್ರ ಬರ್ಲಿ, ನಿಂಗೆ ನೀನು ಮಾತಾಡಕ್ ಹೋಗ್ಬೇಡ. ನಾ ಎಲ್ಲ ಮಾತಾಡ್ತೀನಪ್ಪ, ನಂಗೆ ಏನೇನು ಮಾತಾಡ್ಬೇಕು ಏನೇನಿಲ್ಲ ಅಂತ ನನಗೆ ಗೊತ್ತಾಗ. ಈ ಕಡೆ ಬಾ ಒಂದಿಟ್ಟ. ಅವ ಹಂಗಂದ್ರ ಅವ ಬಾಯ್ ಬಿಡುದಿಲ್ಲ, ನಿಂಗೆಲ್ಲ ಹೆಂಗ್ ಬಾಯ್ ಬಿಡಿಸ್ಬೇಕು ಅಂತ ನನಗೆ ಗೊತ್ತಾಯ್ತು ಒಂದು ಬಾನಿ.
ಬೇವಿ ಏನು ಮಾತಾಡ್ತಿ ಅಕ್ಕ ನೀನು? ನನಗೆ ಒಂದು ಅರ್ಥ ಆಗೋಲಾಗೈತಿ. ಎಲ್ಲಿ ಮಸಾಲೆ ದೋಸೆ ತಿಂದೇವಿ, ಏನು ಮಾಡೀವಿ ನಾವು? ಏನು ತಿಂದಿಲ್ಲ ಬೇ ಅವ, ಸುಮ್ಮ ಹಂಗೆ ಹೋಗಿ ಹಂಗೆ ಮಂದಿ. ನಿಮಗೆ ಯಾರು ಹೇಳ್ಯಾರ ಅದನ್ನ? ಸುಸುಕೆ ಮಂದಿ ಹೇಳ್ತಾರೆ, ಮಂದಿ ಮಾತು ಕೇಳಕ್ಕೆ ಹೋಗ್ಬೇಡ, ನಮ್ಮ ನಮ್ಮ ನಡ್ಬರ್ಕ ಜಗಳ ಹಚ್ಚಿಡಾಕ ಹೇಳ್ತಾರೆ ಮಂದಿ. ಅವ್ರದ್ದು ಯಾಕೆ ಮಂದಿ ಮಾತು ನೀ ಯಾಕೆ ತಲೆ ಕೆಡಿಸ್ಕೋತಿ? ನಾವ್ ಎಲ್ಲಿ ಹೋಗಿಲ್ಲ ಬೇವ, ಸೀದಾ ದವಾಖಾನೆ ಹೋಗಿ ಗುಳಿಗೆ ತೊಗೊಂಡು ಮನೆಗೆ ಬಂದೆ ನೋಡು. ನಾವ್ಯಾಕೆ ತಿನ್ನಕ್ಕೆ ಹೋಗ್ಮೋ, ನಿಮ್ಮನ್ನ ಬಿಟ್ಟು ತಿಂತೇವೆ ನಾವೇನು?
ಹೌದು ಹೌದಪ್ಪ, ನಮ್ಮನ್ನ ಬಿಟ್ಟು ತಿನ್ನಲ್ಲಪ್ಪ. ನಾನು ಮಂದಿ ಹೇಳಿದ್ರೆ ಹಂಗ ಅನ್ಕೋತಿದ್ನು ತಮ್ಮ, ಮಂದಿ ಹೇಳಿದ್ರೆ ನಮ್ಮ ನಮ್ಮ ನಡುವೆ ಜಗಳ ಹಚ್ಚಾಕ್ ಮಾಡಾಕತ್ತಾರ, ಅದಕ್ಕೆ ಹೇಳಾಕತ್ತಿರ್ಬೇಕು ಬಿಡು ಅಂತ ನಾನು ಸುಮ್ಮ ಹಾಕಿದ್ದೆ. ಇದು ಮಂದಿ ಹೇಳಿದಲ್ಲಪ್ಪ, ಇದು ನಿನ್ ಹೆಂಡ್ತಿ, ನಿನ್ ಹೆಂಡ್ತಿನ ಹೇಳಿದ್ದಿದ್ದು. ಯಾ ಮಂದಿನೂ ಹೇಳಿಲ್ಲ ಏನೂ ಇಲ್ಲ, ನಿನ್ ಹೆಂಡ್ತಿ ಹೇಳೋಡಪ್ಪ ತಮ್ಮ. ಈಗರೇ ನಾವು ಒಪ್ಕೋತೇನಿಲ್ಲ, ಇಟ್ಟವಾದ ಮಾಡ್ತೆ.
ಚಿಗಂಡಿಗೆ ಎಟ್ಟು ಹೇಳೀನಿ, ಹೋಟೆಲ್ದಾಗ ಕೂತು ಹೇಳ್ಬೇಡ, ಅವ್ರು ಹೆಂಗಾರ ಬಾಯಿ ಬಿಡಿಸ್ತಾರ ಮಾಡ್ತಾರ ಅಂತಂದು ಎಷ್ಟು ತಿಳಿಸಿ ಹೇಳೀನಿ. ಮತ್ತೆ ಬಂದು ಇವ್ರ ಇದ್ರಿಗೆ ಬಾಯಿ ಬಿಟ್ಟೈತ. ಅದು ಮಬ್ಬಳ ಮಬ್ಬ ನನ್ನ ಹೆಂಡ್ತಿತ್ರು ಮತ್ತೊಬ್ರಿಗಿಂತ ಭಾಳ ಶಾನೆ ಇಲ್ಲ ನೋಡು. ಕೆಟ್ಟ ಮಬ್ಬ ಅಂದ್ರೆ ಮಬ್ಬದ. ಮುಗಿತಾ ಇವತ್ತು ನನ್ನ ಕತೆ ಏನಿದೆ? ನಾ ಈ ಒಂದು ವಾರ ಜಗ್ತಾರ ಜಗಳ ಇದೆ, ನಾ ಒಂದು ತಿಂಗಳು ಜಗ್ತಾರ ಇಬ್ರು ತಾಯಿ ಮಗಳು ಸೇರಿ ಗೊತ್ತಿಲ್ಲ.
ಯಾಕಪ್ಪ ಈಗ ಗೊತ್ತಾಯ್ತಿಲ್ಲ, ಯಾಕೆ ಬಾಯ್ತಿರ್ತಿ? ಆ ಏನ ಇದನು ನಿನ್ ಏನ್ ಇದನು ಸುಳ್ಳು ಐತನ? ಮತ್ತ ತಾಯಿ ಮಗನ್ನ ನಡ್ಬಾಕ ಜಗಳ ಹಚ್ಚಾಕ ಹೇಳಾಕತ್ತಾನು, ಬೇಕತ್ತನ ಹೊಟ್ಟೆ ಉರ್ಸ್ಬೇಕಂದ. ಏನ ಕರೆ ಐತೆ ನಿನ್ನೆ ಹೇಳಿ. ಈಗ ಬಾ, ಮತ್ ವಾದ ಮಾಡಕ್ ಹೋಗ್ಬೇಡ. ಮಂಡ ವಾದ ತಿಂದ್ ಬಂದಿದ್ರಿ ಮಾಡಿದಂದ್ರ ಸುಮ್ ಒಪ್ಕೊಂಡ್ಬಿಡು. ಮತ್ ಹೇಳ್ತು ನೋಡ್, ಬಾ ದೀರ್ ದಂಡಿ ಹಚ್ಚಕತ್ತೆ, ಮತ್ ನಾನು ದಂಡಿ ಹಚ್ತೀನಿ ತಮ್ಮ.
ಇಲ್ಲಿ ಬೇಯವ್ವ, ಅದು ನೆನಪಾರಿದ್ನೆ ನನಗೂ ಹೇಳ್ಬೇಕಂತ ಅನ್ನೋದಿತ್ತ, ಬಾಯಿ ತುದಿ ಬಂದಿತ್ತು, ಮತ್ತೆ ನೆನಪಾರಿದ್ನೆ. ಮತ್ತೆ ಇಲ್ಲಿ ನೀ ಸುಮ್ಮನೆ ಅದ್ರ ಸಲುವಾಗಿ ಹಿಂಗೆ ಜಗಳ ಆಗುತ್ತೆ ಮಾಡುತ್ತಂತಂದು ಆಕೆ ಒಲ್ಲೆ ಅಂದ್ಲು ಬೇಯವ್ವ. ನನಗೆ ಭಾಳ ಹೊಟ್ಟೆ ಶಾಕತ್ತಿತ್ತ, ನನ್ನ ಸಲುವಾಗಿ ತಿನ್ನುಂಬ ತಿನ್ನುಂಬ ಅಂತಂದು ಬೇಯವ್ವ. ಆಕಿಂದೇನು ತಪ್ಪಿಲ್ಲ ಬೇಯವ್ವ, ನಾನಾ ಕರ್ಕೊಂಡು ಹೋಗಿ ನಾನಾ ತಿನ್ಸೀನಿ.
ನೋಡಿ ನೋಡಿ ನೋಡ್ಬೇ ಒಂದಿಟ ನೋಡು. ಹ್ಞೂ, ಹೆಂಡತಿ ಸಪೋರ್ಟ್ ಎಟ್ ಮಾಡ್ತಾನಂತ ನೋಡಿ ಒಂದಿಟ ನಿನ್ನ ಮಗ. ನೋಡಕ್ಕೆ ಬ್ಯಾಡ ಅಂದ್ಲತ್ತ, ಇವತ್ತು ತಿನ್ನೋ ಮಂದಿ ತಿನ್ಸಿನತ್ತ. ಹಂಗಂದ್ರೆ ಇವನ ಅಲ್ಲ, ನಮ್ಮಿಬ್ಬರನ್ನ ಎತ್ತಿ ಕಟ್ಟವಾಕಿನ ಇದ್ರಿಗೆ ಇವನ ಎತ್ತಿ ಕಟ್ಟಕತ್ತ ನಮ್ಗೆ. ಹಂಗಂದ್ರೆ ಇವತ್ತು ಇದ್ರ ಮುಚ್ಚಿಟ್ಟಾರ, ಇನ್ನು ನಾಳೆಗೆ ಏನು ಮುಚ್ಚಿಡ್ತಾರೆ ಯಾರಿಗೂ ಗೊತ್ತು.
ಏ, ಹಂಗೇನಿಲ್ಲ ಬೇಯಕ್ಕ, ಮುಚ್ಚಿಡಕ್ಕೆ ನಾವು ಏನರ ಏನು ಬಂಗಾರ ತೊಗೊಂಡೇವಿ ಏನು ತಂದೆ? ಒಂದು ಆಸೆ ತಿಂದು ಬಂದೇವಲ್ಲ ಬೇಯವ್ವ, ಅದನ್ನೇ ಯಾಕೆ ಇಟ್ಟಿದ್ದಿದ್ದು ದ್ವಾಡ್ ಮಾಡಾಕತ್ತೀರಿ? ಅವನ್ನ ಏನರ ಮಾಡೇವನು? ಒಂದು ಆಸೆ ತಿಂದು ಬಂದೇವ.
ಹೋದ್ ಬಿಡಪ್ಪ, ದಾಸೆ ತಿಂದ್ಮೇಲೆ ತಪ್ಪಿಲ್ಲ. ತಿಂಗಳ ತಿಂಗಳ ಆಕಿ ದವಾಖಾನೆ ಕರ್ಕೊಂಡು ಹೋಗೋದೇನು, ಮಾಡೋದೇನು? ಆ ಈ ತಾಯಿಗೆ ಕಾಲ್ ಬ್ಯಾನೆ ತಂದ್ರು ಒಂದ್ ದಿನನೇ ಯಾಕೆ ಬೇಯವ್ವ ಕಾಲ್ ಬ್ಯಾನೆ ಅನ್ನಕತ್ತಿ, ನಡಿ ದವಾಖಾನೆ ಹೋಗಿ ಬರುಮು ಅಂತ ಒಂದ್ ಮಾತು ಬರ್ಲಿಲ್ಲ ನಿನ್ ಬಾಯಿಗೆ. ಈಗ ನೋಡು, ಹೆಂಡತಿ ಸಲುವಾಗಿ ತಿಂಗಳ ತಿಂಗಳ ಕರ್ಕೊಂಡು ಹೋಗೋದು. ಮತ್ತ ದವಾಖಾನೆ ಗುಳ್ಗಿ ಏಟ್ ಕೊಡ್ಸಿದಪ್ಪ ಆಕಿ?
ಇಲ್ಲ ಬೇಯವ್ವ, ಏನೂ ಇಲ್ಲ. ಒಂದು 1500 ರೂಪಾಯ್ದು ಗುಳ್ಗಿ ಚೀಟಿ ಆಗೈತಿ ನೋಡಟ್ಟ. ಅದ್ರೊಳಗು ಅರ್ಧ ಅರ್ಧ ತೊಗೊಂಡು ನಂದು 600 ರೂಪಾಯ್ದು ಅಟ್ಟ ಗುಳ್ಗಿ ತೊಗೊಂಡು, ಭಾಳ ಏನಾಗಿಲ್ಲ.
ಎಷ್ಟು ಸುಳ್ಳು ಹೇಳ್ತಿ, ಏನು ಸುದ್ದಿ? 600 ರೂಪಾಯಿ ಗುಳಿಗೆ ಅಂತ ಹೇಳ್ತೆ. ನಮ್ಮ ಮಬ್ಬು ಕುರಿ ಮಾಡಿ ಏನು ತಾಯಿ ಮಗನ ಇಬ್ಬರು? ಆ ಏನು ಅನ್ಕೊಂಡಿನಿ ನಮ್ಮಿಬ್ಬರನ್ನು? ಇವ್ರು ಹೆಂಗಾರ ಮಾಡಿ ಮೋಸ ಮಾಡ್ಬೋದು ಮಾಡ್ಬೋದು, ಇವಕ್ಕೇನು ತಿಳಿತದ ಮಾಡ್ತೈತೈತಿ ನೀ ಅನ್ಕೊಂಡೇನು? ತಮ್ಮ, ನೀನು ಬಾ, ಏನು ನಿನಕಿಂತ ಮುಂಚೆ ನಾ ಹುಟ್ಟಿನಿ ಆತ. ಯಾರ ಮುಂದಾರ ಆಟ ಆಡಸ್, ನಮ್ಮ ಮುಂದೆ ಇಬ್ಬರು ಮುಂದೆ ಆಟ ಆಡ್ಸಕ್ಕೆ ಹೋಗ್ಬೇಡ ನೀನು. ಬಿಡು ಇನ್ನು ಸುಳ್ಳು ಹೇಳೋದು. ಬರಬ್ಬರಿ ಹೇಳು, ಎಟ್ಟು ಕೊಟ್ಟಿ ಅಂತಂದು.
ಅಲ್ ಬೇಯವ್ವ, ನಾ ಆಕಿಗೇನು ಗೊತ್ತದ? ಆರ ಏನಕ್ಕೆ ರೊಕ್ಕ ಕೊಟ್ಟಿನಿ ನೋಡ್ಯಾ ಬೇಡ ಆಕಿ? ಆ ಅಲ್ಲಿ ಬೇಕಾ ನೀನು ಹಂಗ ಅಂತೀಯಲ್ಲ, ಆಕಿಗೇನು ಗೊತ್ತಾಗುತ್ತೆ? ಆಕಿಗೇನು ಗೊತ್ತಾಗಲ್ಲ ರೊಕ್ಕದ ವ್ಯವಹಾರ ಅದು ನಿನ್ಗೆ ಗೊತ್ತೈತಿಲ್ಲ? ನಾನೇ ಕೊಟ್ಟಿನ ರೊಕ್ಕ, ನನಗೆ ಗೊತ್ತಿಲ್ಲನು? 600 ರೂಪಾಯಿ ಕೊಟ್ಟಿನಿ.
ಹೌದೌದಪ್ಪ, ನೀನ್ 600 ರೂಪಾಯಿನ ಕೊಟ್ಟು ಬಿಡು. ಮತ್ತೆ 600 ರೂಪಾಯಿ ಕೊಟ್ರೆ 500 ನೋಟ್ ಯಾಕೆ ಬಾ ಇರ್ಬೇಕಪ್ಪ ತಮ್ಮ? ಮತ್ ಕಮ್ಮಿ ಇರ್ಬೇಕಲ್ಲ. ನಿನ್ನ ಹೆಂಡತಿ ಯಾಕೆ ತಿಳಿಯಲ್ಲ? ಆಕಿಗೆ 500 ನೋಟ್ ತರ ಗೊತ್ತದವಿಲ್ಲ? ಅವರ ಹೇಳ್ತಾವಿಲ್ಲ, ಅವ ಅಂಗಡಿಯವರ ಹೇಳ್ತಾನಿಲ್ಲ, ಎಷ್ಟಾಗೈತ್ರಿ ಅಂತ ನಾವ ಇಟ್ಟ ಆಗೈತ್ರಿ ಅಂತ ಅವರ ಹೇಳ್ತಾನಿಲ್ಲ. ಅದು ಅವರ ಕೇಳಿಸ್ಕೊಂಡಿರ್ತಾ ಇಲ್ಲ ನಿನ್ ಹೆಂಡತಿ? ಆ ಅವನ್ಕಿಂತ ಹೆಚ್ಚು ನೀನ್, ಆಕಿನ್ಕಿಂತ ಹೆಚ್ಚು ನಾಟಕ ನಿಂದ ಆಗೈತ್ ನಮ್ಮ ಮನ್ಯಾಗ ಈಗ. ನಾಡ ಸಾಡ ಸೇತ ದಿನ ನಾಟಕ ಮಾಡ್ತಿ ಮಾಡಿ ನೀನು. ನಿಂದೆಲ್ಲ ಸತ್ಯ ನಾ ಹೊರಗೆ ಬರ್ತದ, ಅವಾಗ ಮಾಡ್ತೀನಿ ಅಂತ ನಿನಗೆ. ಮತ್ತೂ ಸುಳ್ಳು ಹೇಳ್ತಲ್ಲ ನಾ ಬಾಡ್ಯಾ ಬಾಡ್ಯಾ ಒಯ್ದು ನಾನು ಹಾಟೆ ಒಯ್ದು. ನಿನ್ ಹೇಂತ ಹೇಳ, 4000 ರೂಪಾಯಿ ಗುಳಿಗೆ ತಗೊಂಡೇರಿ ಮೌಶಿ ಅಂತಂತಂದು, ನೀ ಯಾರು 600 ರೂಪಾಯಿ ನೀ ಹೇಳ್ತಿ. ಆ ಯಾರಿಗೆ ಮೋಸ ಮಾಡ್ಬೇಕಂತ ಅನ್ಕೊಂಡಿನಿ?
ಹ್ಞೂ, ಆಯ್ತು ತಗೋ ಬೇವ. ಈಗ 4000 ರೂಪಾಯಿ ತಂದೆ ಅಂತ ತಿಳ್ಕೊ ನೀನು. ಅದ್ರೊಳಗೆ ಏನಾಯ್ತು? 4000 ರೂಪಾಯಿ ತಂದ್ರೆ ಈಗ ಏನಾಯ್ತು ಹೇಳು? ತಂದ್ರೆ ಏನಾಯ್ತು? ಮತ್ತು ಅಲ್ಲಿ ದವಾಖಾನೆಗೆ ಹೋದ್ಮ್ಯಾಗ ಅವ್ರು ಎಷ್ಟು ಗುಳಿಗೆ ಬರೀತಾರೆ ನೋಡೋದು, ಗುಳಿಗೆ ತೊಗೊಳಬೇಕು ಇಲ್ಲ? ಇನ್ನು ಕಮ್ಮಿ ತೊಗೊಳಕ್ ಆಗುತ್ತೇನ? ಆ ಮೊದ್ಲೇಕೆ ಕೂಸಿನ ತೂಕ ಅದು ಕಮ್ಮಿ ಐತೆ ಅಂತ ಹೇಳ್ಯಾರ ಅವರು. ಮತ್ತು ಚಂದ ನೋಡ್ಕೋಬೇಕಿಲ್ಲ? ಯಾರ್ದು ಮೊಮ್ಮಗ ನಿಂದ ಮೊಮ್ಮಗರಿರ್ಲಿ ಮೊಮ್ಮಗರ್ಲಿ, ನಿಂದ ಅಂಶದ ಕುಡಿನೇ ಇಲ್ಲ ಅದು. ಆ ಮತ್ತು ಈಗ ಆರಾಮಿದ್ರೆ ಹೊಟ್ಟೆನ ಕೂಸು ಆರಾಮಿರ್ತದ. ಮತ್ತೆ ಆಕಿನ ನಾವು ಚಂದ ನೋಡ್ಕೋಬೇಕಿಲ್ಲ? ಏನಮ್ಮ ಇಟ್ಟು ಇದ್ದಿದ್ದು ಇಬ್ರು ಸೇರಿ ಎರಡು ದೊಡ್ಡ ಮಾಡತ್ತೀರಿ ಇಬ್ರು ತಾಯಿ ಮಗಳು. ನನಗೇನು ಸರಿ ಕಾಣ್ಸಾಕತ್ತಿಲ್ಲ ನೋಡ್ಬೇಯವ ಇದು.
ಹೌದಪ್ಪ, ನಿನಗೇನು ಸರಿ ಕಾಣಿಸಕತ್ತಿಲ್ಲ ಇದು. ಹೌದು ಬಿಡಪ್ಪ, ನಿಂದೆಲ್ಲ ಮಾಡಿದ ಬರೋಬ್ಬರಿ ಅನ್ನದ, ನಮ್ದ ತಪ್ಪದಪ್ಪ. ಹೌದು, ನೀನು ಅಕಸ್ಮಾತ್ ಯವ್ವ ಬೇ ಇಟ್ಟು ಖರ್ಚು ಮಾಡೀನಿ ಮಟ್ಟೀನಿ ಇಲ್ಲಿ ತಿಂದು ಬಂದೇವಿ ಮಾಡೇವತ್ತಂದ್ರೆ ನಮಗೂ ಸರಿ ಅನಿಸ್ತಿತ್ತು. ಯಾಕೆ ಸುಳ್ಳು ಹೇಳ್ಬೇಕಪ್ಪ ನೀ ನಮ್ಮಿದ್ರಿಗೆ? ಆ ಇದಕ್ಕೆ ಸುಳ್ಳು ಹೇಳಿ ಏನ್ ನೀನು? ನೀನ್ ತಿಂದು ಬಂದಿದ್ರೆ ಬಂದ್ರೆ ಏನಾರ ಹತ್ತಿದ್ದೇವೆ ಮಾಡ್ತಿದ್ದೇವೆ ನಿಮ್ಗೇನು? ಎದಕ್ಕೆ ಸುಳ್ಳು ಹೇಳಕ? ತಿಂದು ಬಂದಿಲ್ಲ ಮಾಡಿಲ್ಲ, ನಾವು 600 ರೂಪಾಯಿ ಕೊಟ್ಟು ದವಾಖಾನಿಗೆ ಅಂತಂದು ನೀ ಯಾಕೆ ಸುಳ್ಳು ಹೇಳಕತ್ತಿ?
ಯಾಕಂದ್ರೆ ನೀವು ಇಬ್ರು ಹಿಂಗೆ ಜಗ ಮಾಡ್ತಿರಲ್ಲ, ಮಂಡವಾದ ಮಾಡ್ತಿರಲ್ಲ, ಅದಕ್ಕೆ ನೋಡು. ಇಟ್ಟಿಟ್ಕ ಇಟ್ಟಿಟ್ಕ ಬರೀ ಜಾಗ ತೆಗ್ತಿರಲ್ಲ, ನನ್ಗೆ ಅದು ಸರಿ ಕಾಣಿಸಲ್ಲ ಸುಮ್ಮನೆಕ್ಕೆ. ಅದೇನದ ಕಣ್ಣಾಯ್ತು ಹೊರಗೆ ಹೋಗ್ಯಾರ ಮಾಡ್ಯಾರ ಬಿಡು, ಮತ್ತು ದವಾಖಾನಿಗೆ ಹೋಗಿ ಬಂದಾರ ಮಾಡ್ಯಾರ, ಮತ್ತು ಹೊಟ್ಟೆ ಹಸ್ತಿರ್ಬೇಕು ಮಾಡಿರ್ಬೇಕು ತಿಂದಾರ ಬಿಡು ತನ್ನಲ್ಲಿ ನೀವು. ಮತ್ತು ಅದಕ್ಕೊಂದಮ್ಮ ವಾದ ಮಾಡ್ತೀರಿ, ಯಾಕೆ ತಿನ್ಬೇಕು ಯಾಕಿಲ್ಲ, ನೀವು ಏನಾದ್ರು ಕಬೂರಿಲ್ಲನೋ ಮಾಡಿಲ್ಲನೋ ಅಂತತ್ತೀರಿ. ಅದಕ್ಕೆ ನಾ ಸುಮ್ಮ ತಿಂದು ಬಂದ್ಬಿಟ್ಟಿನಿ. ಅಕ್ಕಿಗೂ ಹೇಳ್ಬೇಡ ತಂದಿನಿ, ಅದು ಮೂದೇವಿ ಹೇಳೈತದು.
ಏ ಅವ್ವ, ನಾವಲ್ಲಿ ಅವ್ವ, ನಮ್ಮ ಮ್ಯಾಗಿನ ಏನೇನು ಆಪಾದನೆ ಕೊಡ್ಬೇಕಂತ ಮಾಡಿ ನೀನು? ಆ ಆ ಇದ್ದಿದ್ದಿಲ್ಲ, ನಾವ್ಯಾಕೆ ಜಗಳ ತೆಗ್ಯಾಕ ಹೋಗಮ್ಮ? ನೀವು ಸುಳ್ಳು ಹೇಳಿದ್ರೆ ನಮ್ಗೆ ಸಿಟ್ಟು ಬರ್ತದ. ತಿನ್ಬೇಡ್ರಿ ಮಾಡಬೇಡ್ರಿ, ನಾವು ಏನ್ರ ಅಂದೇವೆ ಏನು ನಿಮ್ಗೆ? ತಿನ್ಬೇಡ್ರಿ ಮಾಡಬೇಡ್ರಿ ಅಂತ ಏನ್ರ ಹೇಳೇವು ನಿಮಗೆ? ಆ ಎಷ್ಟು ಸುಳ್ಳು ಹೇಳ್ತಿ, ಏನು ಸುದ್ದಿ ಅದು? ಆ ನಿನ್ನ ಹೆಂಡ್ತಿ ಅಂತಂದ್ರೆ ನಿನ್ನ ಹೆಂಡತಿಗಿಂತ ಬಲ ಆಗಿನಿ.
ಅಲ್ಲಿ ಬೇಕನ ಏನಂದಿನಿ ನಿಮಗೆ? ಅನ್ನಕರ ಏನಂದಿನಿ ಹೇಳ ನಿಮ್ಗೆ? ಏನ್ರ ಅಂದಿದ್ದು ಬೇಕು ಏನು ಬೇಕು ಏನು ಸುಮ್ ಸುಮ್ಕೆ ಬಂದವನ ಈಗ ಮಗ ಬಂದಾನ ಮಾಡ್ಯಾನ ಅಂತ ಒಂದು ಇಟ್ರೆ ಐತೆ ನಿಮಗೆ? ಬಂದವನ ಜಗಳ ತಕೊಂಡ್ ನಿಂತು ಬಿಟ್ಟಿರಿ. ನಾ ಒಳಗೆ ಸದ್ಯ ಕಾಲು ಹಾಕಿಲ್ಲ ನಾನು, ಇಲ್ಲೇ ದಾರ ನಿಂದಿಸಿ ಎಲ್ಲ ಕೇಳಾಕತ್ರಿ. ಏನಿದ್ರು ನಿಮ್ಗೆ ಸರಿ ಕರಾಕತ್ತೈತೇನು?
ಏ ಅವ್ವ, ಯಾಕ ಏನಾರ ಮಾತಾಡಕತ್ತಿಯಲ್ಲಪ್ಪ? ಒಂದಿಟ್ಟು ತಾಯಿ ಅಕ್ಕ ಅನ್ನೋದೊಂದಿಟ್ಟ ಕಬರ್ ಅದೆಲ್ಲಿ ನಿನಗೆ? ಆ ಆ ಯಾಕೆ ಸಿಟಿಗಾರ ಮಾತಾಡಕತ್ತಿ? ನಾವೇನ್ ಕೇಳ ನಿನಗೆ? ಅಂತದ್ ಕೇಳಬಾರ್ದು ಏನ್ರ ಕೇಳೇವೇನ್ ನಿನಗೆ? ಏನು ಗುಂಡು ಗಿಂಡು ಹಾಕಿ ನಿನಗೇನು ಸಾಯ ಹೊಡ್ಯಾಕತ್ತಿದೇವೇನ್ ನಾವೇನು? ಇದಕ್ಕೆ ಸಿಟಿಗೇರಕತ್ತಿ ಏನ್ ನೀ ಈಗ? ನಿನಗೆ ಅಂದಿದ್ ಬೇಕು ಅಡಿದ್ ಬೇಕು ಏನು? ಯಾಕೆ ಸುಳ್ಳು ಹೇಳಿ ತಂದು ಅಟ್ಟ ಕೇಳಾಕತ್ತು ನಿನಗೆ? ನೀ ಯಾಕೆ ಆ ಪರಿ ಸಿಟ್ಟಿಗೇರಿ ಮಾಡಿ ನಮ್ಮ ಇಲ್ಲಾರೊಂದು ಗುಬಿ ಯಾಕೆ ನೀ ಕುದುರ್ಸಾಕತ್ತಿ?
ಏನು ಗೂಬಿ ಕುಂದ್ರಸಾಕತ್ತಿಲ್ಲ, ನೀವೇ ಮಾಡ್ಕೊಳಕತ್ತೀರಲ್ಲ. ನಿಮ್ಮ ಕಾಲ್ ಮೇಲೆ ನೀವೇ ಕಲ್ಲು ಹಾಕೊಳಕತ್ತೀರಿ. ನೇನು ಏನೂ ಅಂದಿಲ್ಲ ಮಾಡಿಲ್ಲ. ಸುಮ್ ಸುಮ್ಗೆ ದಿನ ಒಂದಕ್ಕೆ ದಿನ ಒಂದ್ ತೊಟ್ರೆ ದಿನ ಒಂದ್ ಏನು ಜಗಳವ ಇದು? ನನಗೂ ಕೇಳಿ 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 ಸಾಕಾಗದ. ಇಟ್ಟು ದಿನ ಆಕಿಂದ ತಪ್ಪಿರ್ಬೇಕು ಮಾಡ್ಬೇಕು ಬಿಡು ಅಂತಂದು ಆಕಿಗೆ ಬೈತಿದ್ದೆ ಮಾಡ್ತಿದ್ದೆ. ಈಗ ಆಕಿಂದ ಏನೂ ತಪ್ಪಿಲ್ಲ ಅಂತ ಗೊತ್ತಾಗೈತೆ. ಮತ್ತು ನನ್ನ ಹೆಂಡತಿ ತಪ್ಪಿರ್ಲಿಕ್ಕೆ ನಾ ಯಾಕೆ ಬೇಕು ನನ್ನ ಹೆಂಡತಿಗೆ?
ನಿಮ್ದು ಇಬ್ರದ್ದು ಯಾಕೆ ಕಿಟಿ ಕಿಟಿ ಸಹಿಸ್ಕೊತಾರ ಹೇಳಿ ನಿಮ್ ಇಬ್ಬರದು ಅಟ್ಟ ಕಾಟ ಕೊಡ್ತೀರಕಿ.
ಅಯ್ಯೋ ನಾವ್ ಅಲ್ಲೇ ಯವ್ವ, ಏನ್ ಗತಿ ಮಾಡ್ಲಿ ಅಂತ ಹೊರ್ಸಾಕತ್ತ ನೋಡಿ ಯವ್ವ ನನ್ನ ತಲೆ ಮ್ಯಾಗ ಇವ ಅಣ ಜಿಟ್ಟ್ಯಾ. ಏನ್ ಕೊಟ್ಟೆವಪ್ಪ ನಿನ್ ಹೆಂಡತಿ ಕಿಟಿ ಕಿಟಿ ನಾವು? ಹೇಳಿ, ಏನ್ ಕೊಟ್ಟೆವ್ ಹೇಳಿ ನಿನಗ. ಆ ನಿನ್ ಹೆಂಡತಿ ಕೊಟ್ಟೆ ಏನೇಪ್ಪ ಕಿನ್ನ ಸಾಯಿಗೆ ಹೊಡ್ಯಾಕತ್ತಿದ್ದೇವೆ ಏನ್ ನಾವೇನು? ಆ ಯಾಕನೆ ನಾನು ಬಿದ್ದಾಡಿ ಕರಿ ಯಾಕಿನ ಹೇಳ್ತೀನಂತ ನಾನು. ಏನ್ ಕೊಟ್ಟೆ ಹೇಳ್ಬೇಕಿ ನಿನಗೀಗ.
ಏವ, ನಿನ್ ಜೊತೆ ನನಗೆ ಮನ್ ತೋಟ ಮಾಡ್ಕೋತ ನಿಂದ್ರದಾಗೋದಿಲ್ಲ ನನಗ. ಏನ್ರ ಮಾಡ್ಕೊ ಹೋರೆ ಕಡೆ, ನಾ ಹತ್ರ ಒಳಗೆ ಹೋಗ್ತೀನಿ ನೋಡು. ಸಾಕಾಗೈತ ನಾವು ಕಡೆ. ಸುಮ್ಮನೆ ಮನೆಗರ ಯಾಕೆ ಬರೋದ ತರ್ಸೈತಿ. ಹಿಂಗ ಮಾಡ್ಕೋತ ಕುಂದ್ರ ಸುಮ್ ಬಡ ಬಡ ನಾ ಬ್ಯಾರೆ ಹೋಗ್ಬಿಡ್ತೀನಿ ನೋಡು. ನನಗತ್ರ ಸಾಕಾಗೈತೆ ಕಡೆ. ದಿನ ಹೊತ್ತೊಂಟ್ರ ಕಾದ ಮನೆ ಜಗಳ ಚಲೋ ಅಲ್ಲ ತಂದು ದಿನ ಒಂತಟ್ರ ಜಗಳ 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 ಕಿಜ್ ಹೋಟ್ಲ ಮಾಡ್ಯಾಳ. ಈ ಭಾಳ ಜಗಳ ತೆಗ್ಯಾಕ ಹೋಗ್ಬೇಡ್ರಿ. ಇರು ಅಂದ್ರೆ ಇರ್ತೈತೆ, ಹೋಗಂದ್ರ ಹೊಕ್ಕತ್ ಮನೆ ಬಿಟ್ಟು.